ಇಲ್ಲ ಕಾಣೆ ಇವನಂತ ಭೂಪ ಬಂದ ಪುರುಷೋತ್ತಮ. ಮತ್ತೊಮ್ಮೆ ಕೋಪ, ಬ್ರಹ್ಮದೃಷ್ಟಿಯಲ್ಲಿ ಅಪರೂಪ, ಬ್ರಹ್ಮದೃಷ್ಟಿಯಲ್ಲಿ ಅಪರೂಪ. ಮತ್ತೊಮ್ಮೆ ಕೋಪ, ಮತ್ತೊಮ್ಮೆ ಕೋಪ, ಮತ್ತೊಮ್ಮೆ ಕೋಪ. ಒಮ್ಮೆ ಪಾಪ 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 ಪಾಪ. ಬಂದ ಪುರುಷೋತ್ತಮ, ಬಂದ ಪುರುಷೋತ್ತಮ, ಬಂದ ಪುರುಷೋತ್ತಮ, ಬಂದ.
ನಮೋ ನಮಃ ಭಾವ
ಪ್ರತಿ ನಮಸ್ಕಾರಗಳು ಬಾವ.
ಅಂತೂ ಕರೆದ್ರಲ್ಲ,
ಆದ್ರೆ ನೀವು ಕರೆದಾಕ್ಷಣ ಬಂದ್ರಲ್ಲ.
ನಾ ಕಾಯ್ತೇ ಇದ್ದೆ ಎಷ್ಟೊತ್ತಿ ಕರೀತ್ರು ಅಂತ.
ಆಹಾ,
ಯಾಕೆ ಅಂತ ಹೇಳಿದ್ರೆ ನಮ್ಮ ನಿರೀಕ್ಷೆ ಕರೀತಾರೆ ಅಂತ ಇಲ್ಲ, ನಮ್ ಬಿಟ್ಕೊಂಡೇ ಮುಗಿಸ್ತ್ರ ಅಂತ ಶುರುವಾಯ್ತು ನಂಗೆ.
ಇಲ್ವೇ ಇಲ್ಲಪ್ಪ.
ಯಾಕೆ ಅಂದ್ರೆ ಈ ಎಂತ ಕತೆ ಅಂತಲೇ ಗೊತ್ತಾಗ್ಲಿಲ್ಲ ನನಗೆ.
ಯಾಕೆ ಕರೆಯುವುದಕ್ಕೆ ಬಲವಾದ ಕಾರಣ ಉಂಟು.
ನಿಮ್ಗೆ ಬಲ ಇಲ್ಲದೆ ನೀವು ಕರೋದಿಲ್ಲ ಅಂತ ನಮಗೂ ಗೊತ್ತುಂಟು.
ನೀವು ಈ ಒಂದು
ಆ ಕಾರಣ ಬಲ ಯಾವುದು ಹೇಳಿ ನೋಡುವ.
ಭಾವಯ್ಯ, ಒಂದು ಕಾರ್ಯಕ್ರಮ ಒಳ್ಳೇದಾಗ್ಬೇಕು ಅಂತ ಆದ್ರೆ ಅದಕ್ಕೂ ನೀವು ಇರ್ಬೇಕು.
ಹಾ ಹಾ ಅದಕ್ಕೆ
ನೀವಿದ್ರೆ ಒಂದು ಒಳ್ಳೆ ಕಳೆ ಆ ಕಾರ್ಯಕ್ರಮಕ್ಕೆ.
ಈ ಗದ್ದೆಯಲ್ಲಿ ಬಂದದ್ದ, ತೋಟದಲ್ಲಿ ಬಂದದ್ದ?
ಅದಲ್ಲ ಬಾವ,
ಅಲ್ಲ, ಯಾವ ಕಳೆ? ಮೊದಲು ಕಿತ್ತಿ ಬಿಸಾಡಿ. ಅದು ಕಳೆ ಅಂದ್ರೆ ಎಂಥದ್ದು?
ಅದಲ್ಲ, ಒಂದು ಶೋಭೆ.
ಆ ಶಬ್ದ ಹಾಕ್ಲಿಕ್ಕೆ ಎಂತ ತಾಪತ್ರೆ ಆಗಿತ್ತು ನಿಮ್ಗೆ?
ಹಾಗಲ್ಲ ಬಾವ.
ಕಳೆ ಅಂದ್ರಪ್ಪ.
ಹೌದು ಹೌದು,
ಹಾ, ಈಗ ಏನಾಗ್ಬೇಕು
ನಿಮ್ಮಿಂದ ಒಂದು ಕಾರ್ಯ ಆಗ್ಬೇಕು, ಒಂದು ಕೆಲಸ ನಿಮ್ಮಿಂದ ನಿಮ್ಮಿಂದ ಒಂದು ಕೆಲಸ ಆಗ್ಬೇಕು ಬಾವ.
ಎಂತದೆ? ಅಯ್ಯೋ, ಭಾಗವತರ ಗಾಡಿ ಅಡಿಲಿ ಯಾರು ಬಿದ್ರಿ ಈಗ?
ಎಂತಾಯ್ತು?
ನೀವು ದುಃಖ ಮಾಡುದು ಯಾಕೆ?
ಎಂತ ಕೆಲಸ ಅಂದ್ರೆ
ನಿಮ್ಗೆ ಎಂತ ಪ್ರಯೋಜನ ಆಗ್ಲಿಲ್ವ ಇವತ್ತು?
ಏನು?
ಯಾರು
ಬಿಡುವ ಏನಿದೆ ಬಾಬಾ ಹುಳಿಗಡವನೆ
ಏನಂದ್ರಿ ನೀವು?
ನೀವು ನಿಮ್ಮಿಂದ ಒಂದು ಒಳ್ಳೆ ಪ್ರಮುಖವಾದ ಕಾರ್ಯ ಆಗ್ಬೇಕು.
ಕೆಲಸ ಕೆಲಸ ಅದೇ ಶಬ್ದ.
ಹೌದು, ಕೆಲಸ
ನಿಮ್ ಗಂಟೆ ಗಳಿಗೆಗೊಂದು ಮಾತಾಡಬೇಡಿ ನೀವು.
ಇಲ್ಲ, ಒಂದು ಕೆಲಸ ಆಗ್ಬೇಕು.
ಹಾ, ಹಲವರಿತ್ರಿ ನಿದ್ದೆ ಬಿಟ್ಟವ್ರಾಗೆ.
ಹೌದು. ಇಲ್ಲ ಇಲ್ಲ ಬಾವ, ಹಾಗಲ್ಲ.
ಎಂತ ಇಲ್ಲ ಇಲ್ಲ ಬಾವ, ನೀವು ದೇಶದ ಮಹಾರಾಜರ ಶುಂಠಿ ಸುಬ್ರಾಯರ ನೀವು, ನಂಗೆ ಅದೇ ಹೇಳಿ ಮೊದಲು.
ನೀವು ಒಮ್ಮೆಲೆ ಹೌದು, ದೇಶದ ಮಹಾರಾಜ.
ಮತ್ತೆ ನೀವು ಅಷ್ಟು ತಡವರ್ಸ್ತಾ ಇರುವುದು ಯಾಕೆ?
ಇಲ್ಲಪ್ಪ,
ನೇರ ಒಂದು ಎರಡು ಶಬ್ದ ಮಾತಾಡ್ಲಿಕ್ಕೆ ನೀವು ಒದ್ದಾಡುದು ನೋಡಿದ್ರೆ ನಂಗೆ ನೀವು ಯಾರು ಅಂತಲೇ ಗೊತ್ತಾಗ್ಲಿಲ್ಲ. ಭಾವ ಹೇಳ್ಕೊಳ್ಳಿಕ್ಕೂ ನಂಗೆ ನಾಚಿಕೆ.
ನೀವು ಒಮ್ಮೆಲೆ ಸಿಟ್ಟಾದ್ರಲ್ಲ.
ಸಿಟ್ಟಾಗ್ಲೆ ಮತ್ತೇನು ನೀವು ಆಡಿದ ಮಾತೆಂತದ್ದು?
ಹಾ,
ಒಂದು ಕರೆದು ಕರೆದು ಸಾರ್ವಜನಿಕ ಎಲ್ಲವರ ಮುಂದೆ ಕೆಲಸ ಆಗ್ಲಿಕ್ಕೆ ನಿಮ್ಮಲ್ಲಿ ಇವತ್ತು ಕೆಲಸಕ್ಕೆಲ್ಲ ಜನ ಹೋದ್ರ ಯಾರಿಗೂ ಸಂಬಳ ಕೊಳ್ಳಿಲ್ವ ನೀವು?
ನಿಮ್ಮಿಂದೊಂದು ಕೆಲಸ ಆಗ್ಬೇಕು. ಕೊಟ್ಟಿದ್ದೇನಪ್ಪ.
ಏ ಏನು ಗೊಬ್ಬರ ನಾನೇ ಹೊರಬೇಕಾ ಇವತ್ತು? ಎಂತ ಕೆಲಸ ಆಗ್ಬೇಕು?
ಅವಯ್ಯ,
ಅಲ್ಲ, ನಿಮ್ಗೆ ಕೆಲಸಕ್ಕೆ ಜನ ಇಲ್ಲ ಅಂತ ಆದ್ಮೇಲೆ ದೇಶದ ಮಹಾರಾಜರಾಗುವುದು ಯಾಕೆ ನೀವು? ನಿಮ್ಗೆ ನಾಲ್ಕು ಜನ ಇಟ್ಟುಕೊಳ್ಳಿಕ್ಕೆ ಆಗದೆ ಹೋದ್ಮೇಲೆ ಇಲ್ಲಿ ಆಳ್ವಿಕೆ ಯಾಕೆ, ದೊರೆತನ ಯಾಕೆ?
ಯಾಕೆ ಬಾವ,
ಮತ್ತೆ ಬಂದು ಇಲ್ಲದೆ ಹೋದ್ರೆ ನನಗೆ ಸಿಟ್ಟು ತರಿಸ್ಬೇಡಿ.
ಯಾಕೆ ಬಾವ ಸಿಟ್ಟು?
ನನ್ನ ಅಕ್ಕನ ಗಂಡ, ಹೌದಾ?
ಹಾ, ಹೌದು.
ಏನು ನಮ್ಮಲ್ಲಿ ಗತಿ ಇಲ್ಲ ಅಂತ ನಾನು ಇಲ್ಲಿ ಬಂದು ಬಿದ್ದದ್ದ?
ಹಾಗಲ್ಲ ಬಾವ.
ತುತ್ತನ್ನಕ್ಕೆ ಗತಿ ಇಲ್ಲ, ಬೇರೆ ಕೆಲಸ ಇಲ್ಲ ಅಂತಲ ಯಾಕೆ? ನನ್ನ ಅಕ್ಕನಿಗೂ ನನಗೂ ಬಹಳ ವ್ಯತ್ಯಾಸ ಉಂಟು. ನನ್ನನ್ನು ಎತ್ತಿ ಬೆಳೆಸಿದ್ದು ನನ್ನ ಅಕ್ಕ.
ಹೌದು ಬಾವ.
ನನಗೆ ತಾಯಿ ಸ್ಥಾನದಲ್ಲಿದ್ದವಳು, ಜನ್ಮ ಕೊಟ್ಟ ತಾಯಿನೂ ಅಲ್ಲ, ಅಕ್ಕನೇ ತಾಯಿಯಾಗಿದ್ದವಳು.
ಹಾ, ಹೌದು.
ಆ ಅಭಿಮಾನದ ಮೇಲೆ ನಮ್ಮ ಭಾವನ ಮನೆ ಅಂತ ನಾನು ಬಂದ್ರೆ ಎಲ್ಲವರ ಮುಂದೆ ನಮ್ಮ ಕರ್ಕೊಂಡು ಒಂದು ಕೆಲಸ ಆಗ್ಬೇಕು
ಹ್ಮ್, ಹೌದು ಬಾವ.
ಅಂದ್ರೆ ಅಷ್ಟು ಮರ್ಯಾದೆ ನೀವು ಕೊಡುದು ನಮಗೆ.
ಹಾಗಲ್ಲ ಬಾವ,
ಏನು ಮತ್ತೆ ಅಂತ ಹೇಗೆ?
ಕಾರಣ ಬೇರೆ ಉಂಟು.
ಏನು
ಈಗಾಗಲೇ ವಸುಧೇಂದ್ರ
ಅಲ್ಲ, ಏನು ಕಾರಣ ಎಂತದ್ದು?
ಒಂದು ಕಾರ್ಯಕ್ರಮ ಉಂಟು, ಮದುವೆಯ ಕಾರ್ಯಕ್ರಮ.
ಅದಕ್ಕೆ ನಾ ಕೆಲಸ ಮಾಡ್ಬೇಕಾ?
ಅಲ್ಲ, ನಿಮ್ಮ ಮುಂದಾಳತ್ವದಲ್ಲಿ, ನಿಮ್ಮ ಮುಖೇನ, ನಿಮ್ಮ ನೇತೃತ್ವದಲ್ಲಿ ಆ ಕೆಲಸ ಆಗ್ಬೇಕು.
ಹಾ, ಈ ಶಬ್ದ ಈಗ ಎಲ್ಲಿಂದ ತಕ ಬಂದ್ರಿ? ಇಷ್ಟೊತ್ತಿ ಅಂತ ಆಗಿತ್ತು ಅದು. ಅಲ್ಲಲ್ಲ, ನಿಮ್ಮ ಪರಿಸ್ಥಿತಿ ನೋಡಿ. ನನ್ನನ್ನು ಕರೆದು ಮೊದಲೇ ಕೆಲಸ ಆಗ್ಬೇಕು ಅಂದ್ರಿ. ಹಾ, ಈಗ ನಿಮ್ಮ ಮುಖಂಡತ್ವದಲ್ಲಿ, ನೇತೃತ್ವದಲ್ಲಿ ಅಲ್ಲ, ನೀವು ಸುಮ್ಮನೆ ನಮಗೊಂದು ಏರ್ಸಿದ್ದೆ ಬಿಟ್ಟರೆ ಮತ್ತೆ ಸಿಟ್ಟು ಮಾಡದೆ ಏನು ಸಾಯ್ಬೇಕು?
ಹಾ ಹಾ, ಓ ಹಾಗೆ.
ಸಿಟ್ಟು ಬರುವಾಗ ಮಾತಾಡಿದ್ರೆ ಸಿಟ್ಟು ಬರುವುದೇ, ಹೌದಾ?
ಹೌದು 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 ಬಾವ.
ಮಾತಿನಲ್ಲೇ ಇರುವುದೇ ಅಲ್ಲ ಅಲ್ಲ ಪಾಪ ಈಗೆಲ್ಲ ಭಾವ ಹೌದು.
ಸರಿ, ಹೌದು ಬಾವ. ಹಾಗಲ್ಲ, ನಿಮ್ಮನ್ನು ಬಿಟ್ಟಿರ್ಲಿಕ್ಕೆ ಆಗ್ತದೆ ಬಾವ?
ಅಯ್ಯೋ,
ಇಲ್ಲ ಬಾವ, ನಿಮ್ಮನ್ನು ಬಿಡ್ಲಿಕ್ಕೆ ಸಾಧ್ಯನೇ ಇಲ್ಲ.
ಈಗೇನಾಗಬೇಕು? ವಿಷಯಕ್ಕೆ ಬರ್ತೀರಾ?
ಹೌದು ಹೌದು ಹೌದು.
ಹಾ ಹಾ ಹಾ
ಈಗಾಗಲೇ ವಸುಧೇಂದ್ರ ತನ್ನ ಮಗಳನ್ನ ನನ್ನ ಮಗನಿಗೆ ಕೊಟ್ಟು ಮದುವೆ ಮಾಡುವುದಾಗಿ ನಿಶ್ಚಯಿಸಿದ್ದಾನೆ.
ಹಾ, ಅದಕ್ಕೆ
ಏಳು ದಿನ ಮುಂಚಿತವಾಗಿ ನಾವು ಅಲ್ಲಿಗೆ ಬರಬೇಕಂತೆ.
ಯಾಕೆ ಅಲ್ಲೂ ಮತ್ತೆ ಅದೇಯ
ಹಾಗಲ್ಲ, ಅಲ್ಲಿ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾನಂತೆ.
ಅಂದ್ರೆ ಓ ಬೀಗರ ಪಂದ್ಯ ಒಂದು ಶಬ್ದ ಸಾಕು.
ಸಂಗೀತ. ಹೌದು. ಅದಲ್ಲ,
ಯಾಕೆಂದ್ರೆ ಕೆಲವು ಮದುವೆಲೆಲ್ಲ ಅದೊಂದು ಕ್ರಮ ಉಂಟು.
ಹಾ,
ಹದಿನೈದು ದಿವಸ ಮದುವೆ, ತಿಂಗಳದ ಮದುವೆ, ಅದೆಲ್ಲ ನಿಜವಾಗಿ ಒಂದು ಮಾತನ್ನು ಹೇಳಬೇಕು ಅಂತ ಆದ್ರೆ, ಈ ಮೊದಲು ಇಂಥ ಮದುವೆ ಜನ ಬಯಸ್ತಾ ಇದ್ರು.
ಹ್ಮ್, ಹಾ,
ಯಾಕೆ?
ಯಾಕೆ?
ಎಷ್ಟೋ ಮನೆಯಲ್ಲಿ ಪಾಪ ಪಾತ್ರೆಯಲ್ಲೆಲ್ಲ ಹಾವು ಮಲ್ಕೊಂಡಿದ್ರೆ, ಎಲ್ಲಿ ಇಂಥ ಕಾರ್ಯಕ್ರಮ ಇದ್ರೆ ಮನೆ ಮಂದಿ ಎಲ್ಲ ಸೇರ್ಕೊಂಡು ಹೋಗಿ ಆ ಕಾರ್ಯಕ್ರಮದ ಭಾಗವಹಿಸಿದ್ರೆ ಹದಿನೈದು ದಿವಸ ಅವರಿಗೆ ಹೋಯ್ತು ಅಂತಾದ್ರೆ ನಿಶ್ಚಿಂತೆ ಅಂತ ಹೇಳುವ ಜನಗಳಿದ್ರು.
ಹ್ಮ್ ಹಾ ಹ್ಮ್ ಹಾ ಹೌದು, ಸರಿ.
ಇವತ್ತಿನ ಪರಿಸ್ಥಿತಿಲೂ ಹಾಗೆ ಇದ್ದಾರೆ, ಬರ್ತಾರೆ ಅಂದ್ರೆ ಸಂತೋಷ.
ಹಾ ಹ್ಮ್
ಅದಿಲ್ಲ ಅಂತ ಆದ್ರೆ, ಆ ಕಡೆಯಿಂದ ಬೀಗರ ಪಂದ್ಯ ಉಂಟು ಅಂತ ಆದ್ರೆ ನಾವು ನಮ್ಮ ಕಡೆಯಿಂದ ಜಾಗ್ರತೆ ಮಾಡಬೇಕು.
ಹಾ ಹೌದು.
ಯಾಕೆ ಅಂದ್ರೆ ನೀವು ಹೇಳಿದಾಗೆ ಸಂಗೀತ ನಾಟ್ಯ ಭಯಂಕರ ತಲೆಬಿಸಿ ಆಗುವುದದು.
ಯಾಕೆ? ಹೌದು, ಹೌದಪ್ಪ.
ಯಾಕೆಂದ್ರೆ ಯಾವುದು ಅಂತ ನಿರ್ಣಯ ಇಲ್ಲದೆ ಹೋದ್ರೆ ಕಷ್ಟ.
ಹ್ಮ್ ಹ್ಮ್
ಜಾನಪದೀಯವಾಗಿ ಬಂದಂಥದ್ದು ಕಲೆ ಆದ್ರೆ ಪ್ರಶ್ನೆ ಬೇರೆ, ಶಾಸ್ತ್ರೀಯ ಕಲೆ ಬೇರೆ.
ಹಾ ಹೌದು.
ಭರತನಾಟ್ಯವೋ ಸಂಗೀತವೋ ಎಲ್ಲ ಶಾಸ್ತ್ರೀಯ ಆದರೆ ಈ ಮದುವೆ ಮನೆಯಲ್ಲಿ ಎಲ್ಲವುದಕ್ಕಿಂತಲೂ ಗಂಡಾಂತರ ಆಗುವುದು ಯಾವುದು ಗೊತ್ತಾ?
ಹಾ ಹ್ಮ್ ಯಾವುದು?
ಆಚೆ ಕಡೆ ಬೀಗರು ಹಾಡ್ತಾರೆ ಅಂದ್ರೆ ಈಚೆ ಕಡೆಗೂ ಹಾಡ್ತಾರೆ.
ಹೌದು.
ಆ ಕಡೆ ಹಾಡಿಗೆ ಕರೆದ್ರೆ, ಹಾಡಿಗೆ ಹಾಡು ಹೇಳಿದ್ರೆ ಆಗ ಈಚೆ ಕಡೆ ನೀವೇನ್ ಮಾಡ್ತೀರಿ?
ಹಾ ಹಾಡು ಹಾಡ್ಲಿಕ್ಕೆ. ಹಾ ಹಾ ಹಾ
ಅವ್ರು ಹಾಡಿಗೆ ಕರೆದ್ರೆ ನೀವು ಹಾಡಿಗೆ ಹೋಗ್ತೀರಿ.
ನಮ್ಮವರು
ಬಹುಶಃ ಹಾಡಿಗೆ ನಮ್ಮ ಕಡೆ ನಿಲ್ಲಬೇಕು ಅಷ್ಟೇ ಜನ.
ಹಾಗಲ್ಲಪ್ಪ, ಒಬ್ಬರನ್ನು ನಾವು ನೇಮಕ ಮಾಡಬೇಕು.
ಹೆಂಗಸರು ಬೇಕು.
ಹೌದು.
ಇದಕ್ಕೆ ಏನಿದ್ರು ಹೆಂಗಸರೇ ಪ್ರಧಾನ, ಗಂಡಸರಲ್ಲ.
ಹಾ ಹಾ
ಅದರಲ್ಲೂ ಮದುವೆ ಮನೆಯಂತ ಶುಭ ಕಾರ್ಯಕ್ರಮ ಆಗಬೇಕು ಅಂತ ಹೇಳಿದ್ರೆ ಸುಮಂಗಲೆಯರು ಮುತ್ತೈದೆಯರು ಬಣ್ಣ ಬಣ್ಣದ ಸೀರೆ ಉಟ್ಟುಕೊಂಡು ಅವ್ರು ಬಂದ್ರಷ್ಟೇ ಆ ಕಾರ್ಯಕ್ರಮ ಶೋಭೆ ಆಗುವುದು.
ಹ್ಮ್ ಹ್ಮ್ ಹಾ ಹೌದು.
ಆ ಹಾಡು ಬೇರೆ, ಪದ್ಯ ಬೇರೆ. ಗ್ರಹಿಸಿ ನೀವು.
ಹಾ
ಪೂಜೆ ನೋಡುವ ಬನ್ನಿರೋ, ಇದು ಹಾಡಿನ ಶೈಲಿ ಅಲ್ವಾ?
ಹಾ ಹೌದು.
ನಂಬಾಗೋತ್ರಾಗುದಿಲ್ಲಂತೆ.
ಹಾ
ಇವರು ಬಾಯಿ ತೆಗೆದ್ರೆ ಏನಿಲ್ಲ, ಮತ್ತೆ ಭೂಮಿ ಬಾಯಿ ಬೆಳೀತದೆ.
ಹೌದಾ?
ಆಗ ಹೆಂಗಸರೇ ಬೇಕು.
ಓಹೋ,
ಆಚೆ ಕಡೆ ಹೆಂಗಸರಿದ್ದಾಗ ಈಚೆ ಕಡೆ ಹೆಂಗಸರಿರ್ಬೇಕಾ ಬೇಡವಾ?
ಬೇಕು.
ನೋಡುವ, ಒಂದ್ ಎರಡು ಜನ ಹೆಂಗಸರು ಕರೆಸಿ.
ಹಾಗಲ್ಲ, ಈಗ ನಿಮ್ಮ ಮುಂದಾಳತ್ವದಲ್ಲಿ ನಾನು ಹೇಳಿದ್ನಲ್ಲ, ಎಲ್ಲ ನೀವೇ, ನಿಮ್ಮದೇ ಸಿದ್ಧತೆ, ನಿಮ್ಮ ನೇತೃತ್ವ.
ಅಂದ್ರೆ ಪೂರ್ತಿ ನಾನೇ. ಈಗ ಬಿದ್ದೋದ್ರೆ ಬಿಟ್ಟು ಕೊಡುವುದಿಲ್ಲ, ಅದು ಪ್ರಶ್ನೆ ಬೇರೆ. ನಾನು ಕೈಲಾದ ಮಟ್ಟಿಗೆ ಪ್ರಯತ್ನ ಮಾಡ್ತೆ.
ಸರಿ. ಹಾ
ಆದ್ರೆ ನಮ್ಮ ಕಡೆಯಿಂದ ಒಬ್ಬರು ಹೆಂಗಸರಿಂದ ಹೋಗುದಾ ಅಂದ್ರೆ ಅವ್ರು ತಿಳ್ಕೊಂಡಾರು, ಆಚೆ ಕಡೆಯಿಂದ ಬಂದವರು ಇವ್ರ ಮನೆ ಹೆಂಗಸರೇ ಇವ್ರ ಒಟ್ಟಿಗೆ ಬರುವುದಿಲ್ಲ ಅಂದ್ರೆ ಮತ್ತೆ ನಾವು ಹೋಗುದೇ.
ಹಾ ಏನು? ಓ ಹಾಗೆ.
ಈ ಸಂದಿಗ್ಧ ಇದ್ರ ಕರೆಸಿ ಯಾರಲ್ಲಿ ಅನುಮಾನ ಮಾಡಿ.
ಹಾ ಯಾರಲ್ಲಿ ಬನ್ನಿ.
ಹಾ,
ನಾ ಬಂದೆ.
ಅಲ್ಲಿ ನಾಟ್ಯ ಸ್ಪರ್ಧೆ, ಅಂಗ ಅಂಗವಿಕಲರ ಸ್ಪರ್ಧೆ ಅಲ್ಲ.
ಹ್ಮ್
ಬರ್ಬೇಕಿದ್ರೆ ತೊಟ್ಟು ಕಾಲ ಹಾಕೋ ಬಂದ ಕುಂಟಪ್ಪ.
ಹೌದೇನೆ? ಈಗ ನೀನು ಬಂದೇ ಅಲ್ಲ?
ನಾನು ಬಂದೆ.
ಅಲ್ಲ, ನೀನಾದ್ರೂ ಬಂದೆ, ನಮ್ಮ ಪುಣ್ಯ. ಇಲ್ಲೇ ಹೋದ್ರೂ ಅದು ಇಲ್ಲ ನಮ್ಗೆ ರಾಚಾರ.
ಹ್ಮ್ ಹ್ಮ್
ಹೋಗ್ಲಿ, ಬಂದೆ ಅಲ್ಲ. ಆ ಕಡೆಯಿಂದ ಸ್ಪರ್ಧೆ ಆಗ್ತದೆ ಅಂತಾದ್ರೆ ಅದಕ್ಕೆ ಸಿದ್ಧವಾಗಿದ್ದೀಯಾ?
ಹ್ಮ್ ಸರಿ, ನಾನಿದ್ದೇನೆ ನಾನಿದ್ದೇನೆ.
ಆ
ಯಾವ ಸ್ಪರ್ಧೆ ಹೇಳಿ
ಅಯ್ಯೋ, ಯಾವ್ದಾದ್ರು.
ಹೇಳಿ ನೀವು.
ಅಯ್ಯಪ್ಪ,
ಬೇಗ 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 ಬೇಗ.
ಬೇಗ ಬೇಗ ಇಲ್ಲೇ ಮಾಡೋ ಲಕ್ಷಣ ಉಂಟು ನೀವು ಹೇಳಿದ್ರೆ. ನನ್ನ ಹತ್ರ ಅಲ್ಲ, ಅಲ್ಲಿ ಯಾವುದಕ್ಕೆ ಆಹ್ವಾನಿಸ್ತಾರೆ ಅದಕ್ಕೆ ಸಿದ್ಧರಾಗಿ ಹೋಗ್ಬೇಕು.
ಹ್ಮ್
ಮೊದಲೇ ನಿರ್ಣಯ ಅಂತಲ್ಲ, ನಾಟ್ಯ ಇರಬಹುದು, ಗಾಯನ ಇರಬಹುದು, ಹಾಡಿನ ಸ್ಪರ್ಧೆ ಇರಬಹುದು, ಯಾವುದಕ್ಕಾದ್ರೂ ನಮ್ಮ ಕಡೆ ಮುತ್ತೈದೆಯು ನೀನೆ, ಸುಮಂಗಲಿಯು ನೀನೆ.
ಸರಿ, ನಾಟ್ಯ ಆದ್ರೆ ನಾನೇ.
ಹಾ ಹೌದಾ?
ನನ್ನ ನಾಟ್ಯ ನೀವು ಹಿಂದೂ ನೋಡಿರ್ಬಾರ್ದು, ಮುಂದೆ ಯಾರು ಮಾಡ್ಲಿಕ್ಕೆ ಆಗ್ಬಾರ್ದು, ಆ ತರ ನಾಟ್ಯ ಮಾಡ್ತೇನೆ.
ಹಾ, ಅಲ್ಲ, ಈಗೀಗ ನಾವು ಹೆಚ್ಚಿನ ಕಾಣ್ತಿದ್ದದ್ದು ಅಂಥದ್ದೇ, ಮತ್ತೆ ಹಿಂದೂ ಇಲ್ಲ ಅಂತ ಮುಂದೂ ಇಲ್ಲ ಅಂಥದ್ದೇ ನಾವು ಕಂಡದ್ದು. ಅಲ್ಲಿ ಹೋದಲ್ಲಿ ಒಂದು ಹಾಗಾಗುದು ಬೇಡ.
ನಾನು ಮಧ್ಯದಲ್ಲಿ ಬಾಯಾಕ
ಹಾ ನೋಡು, ಎಲ್ಲಿ ಬಾಯಿ ಹಾಕ್ಲಿಕ್ಕೆ ಆಗ್ತದೆ ನೋಡು, ಬಿಟ್ಟಲ್ಲೇ ಬಾಯಿ ಹಾಕು, ಮತ್ತೆ ಮಧ್ಯದಲ್ಲಿ ಬಾಯಿ ಹಾಕ್ಬೇಡ.
ಅವರು ಮಾತಾಡಿ ಬಿಟ್ಟಲ್ಲಿ. ಹ್ಮ್
ಹಾ ಅಂತೂ ಆಗ್ಬೇಕು.
ಹ್ಮ್
ಮುಂದೆ ನೀನೆ, ನಿನ್ನ ಹಿಂದೆ ನಾವು ಹೇಳಿ ಹೋಗುವ.
ಸರಿ, ಹ್ಮ್ ಸರಿ.
ಹಾ.
ಶುಭ ದಿನದ ಶುಭ.